Hi friends, welcome back to my channel. Friends, ಇದು ಬೆಂಗಳೂರಲ್ಲಿ ಇದ್ದಾಗ ಮಾಡಿದ್ದಂಥ ವೀಡಿಯೋ ನಾನು ಅಪ್ಲೋಡ್ ಮಾಡೋದೇ ಮರ್ತಿದ್ದೆ, ಹಾಗಾಗಿ ಇವಾಗ ಅಪ್ಲೋಡ್ ಮಾಡೋಣ.
ಬೆಂಗಳೂರಲ್ಲಿ ನಿಜಕ್ಕೂ 100 ರೂಪಾಯಿ ಕೆಜಿ ನೇರಳೆ ಹಣ್ಣು, ಅದೇ ನಮ್ಮೂರಲ್ಲಿ 50 ರೂಪಾಯಿ ಕಾಲು ಕೆಜಿ ನೇರಳೆ ಹಣ್ಣು. ಆದರೆ ಇದು ತುಂಬ ದಪ್ಪ ಇತ್ತು ನೇರಳೆ ಹಣ್ಣು. ನಾವು ಚಿಕ್ಕದ್ರಲ್ಲೆಲ್ಲ ಇಷ್ಟಿಷ್ಟು ದಪ್ಪ ಬರ್ತಾ ಇರಲಿಲ್ಲ, ನಿಜ ಅಲ್ವಾ? 90s ಕಿಡ್ಸ್ಗಳು ಯಾರು ನೋಡ್ತಿದ್ರೆ ಕಮೆಂಟ್ ಮಾಡಿ, ನಿಜ ತಾನೇ? ಇದಕ್ಕಿಂತ ಸ್ವಲ್ಪ ಸಣ್ಣ ಸೈಜ್ ಇರ್ತಿತ್ತು ನಾವು ತಿನ್ನೋ ಟೈಮಲ್ಲಿ. ಈಗಂತೂ ತುಂಬ ದಪ್ಪ ದಪ್ಪ, ನೋಡೋದಕ್ಕೂ ಬೇಜಾರಾದರೆ ವಿಧಿ ಇಲ್ಲ, ಸೀಸನಲ್ಲಿ ತಿನ್ನಬೇಕಲ್ಲ ಅಂತ ತಂದು ತಿಂತಾಯಿದ್ದೀವಿ ಅಷ್ಟೇ. ಫೈನಲಿ ಸಂಜೆ ಆಗಿದ್ದ ಕಾರಣ ಫಸ್ಟು ಕಾಫಿ ಮಾಡಿಬಿಟ್ಟು ಆಮೇಲೆ ಅಡುಗೆಗೆ ರೆಡಿ ಮಾಡೋಣ ಅಂದ್ಕೊಂಡು ಮೊದಲಿಗೆ ಕಾಫಿ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ. ನನಗೆ ಈ ಥರ ಇದ್ರೇ ಕಾಫಿ ಕುಡಿಬೇಕು ಅಂತ ಅನ್ಸೋದು. ನೀವೆಲ್ಲ ಯಾವ ರೀತಿ ಕುಡಿತೀರಾ? ನಂತರ ಸ್ಟ್ರಾಂಗ್ ಕಾಫಿ ಟೀನ ಇಷ್ಟಪಡೋರು ಕಾಮೆಂಟ್ ಮಾಡಿ. ಹಾಗೆ ಸಂಡೇ ಆದ ಕಾರಣ ತಮ್ಮ ಎಲ್ಲ ಹೊರಗಡೆ ಹೋಗಿದ್ದಾರೆ, ಹಾಗಾಗಿ ನಾನೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಫಿ ಎಲ್ಲ ಕುಡ್ದಿದ್ದಾಯಿತು, ಬಂದು ಹೊರ್ಗಡೆ ತಂದಿದ್ದ ಐಟಮ್ಸ್ ಎಲ್ಲ ನೀಟಾಗೆಲ್ಲ ಎತ್ತಿಟ್ಕೊಂಡು ಈಗ ಮಸಾಲೆಗಳನ್ನೆಲ್ಲ ಹಾಕೋತಾ ಇದ್ದೀನಿ ಹಾಲಲ್ಲಿ ಕುತ್ಕೊಂಡು. ನಾನು ಚಾಪ್ಸ್ ಮತ್ತು ಬಿರಿಯಾನಿ ಮಾಡ್ತಾಯಿದ್ದೀನಿ. 1.5 kgಯಷ್ಟು ಮಟನ್ ಕೊಟ್ಟು ಕಳಿಸಿದ್ದಾರೆ ಊರಿಂದ.
ನನ್ನ ತಂಗಿ ಏನೋ ತೋರಿಸ್ತಾ ಇದ್ಲು, ಅದನ್ನ ನೋಡ್ತಾ ಫೈನಲ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಯಿತು. ಈಗ ಶುಂಠಿ ಬೆಳ್ಳುಳ್ಳಿ ಅದನ್ನೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಚಾಪ್ಸಿಗೆ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಮೊದಲಿಗೆ ಫ್ರೈ ಮಾಡಿಬಿಟ್ಟು ಚಾಪ್ಸ್ ಮಾಡಿದ್ರೆ ತುಂಬ ಟೇಸ್ಟ್ ಬರುತ್ತೆ.
ಈಗ ನಾನು ಏನೆಲ್ಲ ಮಾಡ್ತೀನಿ ಮುಂದೆ ನೀವು ನೋಡ್ತಾ ಹೋಗಿ. ಹಾಗೆ ಫಸ್ಟ್ ಟೈಮ್ ಯಾರ್ಯಾರು ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫಸ್ಟಿಂದ ಲಾಸ್ಟ್ವರೆಗೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಫ್ರೆಂಡ್ಸ್, ಇದಿಷ್ಟೇ ಈ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ, ಬಾಯ್.